ಮೊದಲೇ ಕೇಳ್ತಾರೆ, ನಿನಗೆ ಇನ್ಸೂರೆನ್ಸ್ ಉಂಟಾ ಕೇಳಿದರು. ನಾನು ಕೇಳಿದೆ ಇನ್ಸೂರೆನ್ಸ್ ಎಲ್ಲ ಮಾಡಿಲ್ಲ ಅಂದೆ. ಆವಾಗ ಅವರು ನೀರೇ ಇಡಲಿಕ್ಕೆ ಬಿಡಲಿಲ್ಲ ನನಗೆ ಜಿಲ್ಲಾಡಳಿತ.
ಓಕೆ.
ಇಪ್ಪತ್ತ್ಮೂರು ವರ್ಷಕ್ಕೆ ನನ್ನ ದೊಡ್ಡ ಮಗ ನಿರಂಜನ್ ನಿರಂಜನ್ ಅವನು ಹಾಸಿಗೆಯಲ್ಲಿ ಮಲಗಿದ್ದ ಸ್ಥಿತಿಯಲ್ಲಿ ಬೆಳಿಗ್ಗೆದ್ದು ನೋಡುವಾಗ ಮೃತಪಟ್ಟಿರ್ತಾನೆ.
ನಿರಂಜನ್. ಹಾಂ.
ಅಷ್ಟು ಜನ್ಮನ ಹೋದ ಜನ್ಮದ ಒಂದು ಕರ್ಮಫಲ ಆಗಿರ್ಬೋದು, ಇದರಿಂದ ಈ ಮಕ್ಕಳು ಈ ಥರ ಹುಟ್ಟಿರ್ಬೋದು. ಆದರೆ ನನ್ನ ನನ್ನ ಡಾಕ್ಟ್ರ್ ಹತ್ರ ಕೇಳಿದಾಗ ಇದು ಜೆನೆಟಿಕ್ ಪ್ರಾಬ್ಲಮ್ ಅಂತ ಹೇಳಿದೆ. ಯಾಕೆಂದ್ರೆ ನನ್ನ ಅತ್ತೆ ಮಗಳನ್ನು ನಾನು ಮದುವೆ ಆಗಿದ್ದು.
ಹ್ಮ್ ಹ್ಮ್
ನೂರ ಐವತ್ತಕ್ಕಿಂತ ಜಾಸ್ತಿ ಹೇಳಿದ್ರೆ ನಾನು ಹೋಗ್ಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ಆಕ್ಸಿಜನ್ ಸಿಲಿಂಡರ್ ಅದರಿಂದ ಜಾಸ್ತಿ ಹೋದರೆ ಬ್ಲಾಸ್ಟ್ ಆಗ್ತದೆ. ಆದರೆ ಇವತ್ತು ಈ ನಮ್ಮ ಶಿರೂರು ಗುಡ್ಡ ಕುಸಿತ ಆದಮೇಲೆ ನನ್ನನ್ನು ಇಡೀ ದೇಶನೇ ನೋಡಿಬಿಟ್ಟಿದೆ, ರಾಜ್ಯನೇ ನೋಡಿಬಿಟ್ಟಿದೆ. ಅದರಿಂದ ನನಗೆ ಪ್ರತಿಯೊಂದು ನಮ್ಮ ಜಿಲ್ಲೆ ಆಗಲಿ, ನಮ್ಮ ಊರಾಗಲಿ, ಮಲ್ಪೆ ಆಗಲಿ, ನೀರಲ್ಲಿ ಏನಾದರೂ ತೊಂದರೆ ಆದರೆ, ನನಗೇನಾದರೂ ತೊಂದರೆ ಆದರೆ ನಾನೇ ಅದಕ್ಕೆ ಕಾರಣ ಅಂತೇಳಿ ಲೆಟ್ರ್ ಬರೆದು ನೀರಡಿಗೆ ಹೋಗಿದ್ದೀನಿ. ಆ ನೀರಿನ ಕರೆಂಟ್ ಭಯಂಕರ ಇತ್ತು, ಸ್ಪೀಡ್ ಜಾಸ್ತಿ ಇತ್ತು. ಒಂದು ಮಧ್ಯಭಾಗದಲ್ಲಿ ಕೆಲಸ ಮಾಡುವಾಗ ಆ ರೋಪ್ ಕಟ್ಟೆಯಾಗಿ ನೀರು ಆಳದಲ್ಲಿ ನಲವತ್ತು ಅಡಿಯಲ್ಲಿ ನಾನು ಕೊಚ್ಕೊಂಡು ಹೋಗ್ತಾ ಇದ್ದೀನಿ.
ಅಯ್ಯೋ, ಆಮೇಲೆ?
ಕೊಚ್ಕೊಂಡು ಹೋಗುವಾಗ ನನಗೆ ನನ್ನ ಕಣ್ಣು ಮುಂದೆ ಎಲ್ಲ ನನ್ನ ಪ್ರಪಂಚನೇ ಬಂತು, ಜನಗಳೆಲ್ಲರೂ ಬಂದರು.
ಅಲ್ಲ, ನಿಮ್ಗೆ ಅಂದಾಜು ಗೊತ್ತಾಗ್ಬಿಡುತ್ತಾ ಇಂಥದ್ದೆಲ್ಲ ಇದೆ ಅಂತ? ಹೆಂಗೆ ಅದು ಐಡೆಂಟಿಫೈ ಮಾಡ್ತೀರಾ?
ಖಂಡಿತ
ಯಾಕೆಂದ್ರೆ ನೀರು ಅಂತ ಹೇಳಿದ್ರೆ ಹೇಳಕ್ಕೆ ಆಗಲ್ಲ, ಇಷ್ಟು ಆಳ ಇದೆ, ಇಷ್ಟು ಉದ್ದ ಇದೆ ಅಂತ ಲೆಕ್ಕಾಚಾರ ಮಾಡೋಕ್ಕೆ ಆಗಲ್ಲ ನಮಗೆ.
ಖಂಡಿತ ನೀರನ್ನ ಅಳೆಯಬೇಕಾದ್ರೆ ನಾನೇನು ಮಾಡ್ತೇನೆ ಅಂದರೆ, ಫಸ್ಟಿಗೆ ಹೋಗಿ ನೀರನ್ನ ನೋಡ್ತೇನೆ. ನೀರಿನ ಆಳ ಎಷ್ಟಿದೆ ನೀರು ನೋಡಿದಾಗಲೇ ಗೊತ್ತಾಗುತ್ತೆ ನನಗೆ. ತುಂಬ ಆಳ ಇದ್ದರೆ ತುಂಬ ಕತ್ತಲೆಯಾಗಿ ಕಪ್ಪಾಗಿರ್ತದೆ ನೀರು. ಆವಾಗ ನನಗೆ ಅಂದಾಜು ಈ ನೀರು ಇಷ್ಟೇ ಆಳದಲ್ಲಿರ್ತದೆ, ಎಷ್ಟು ಅಡಿ ಇದೆ ಅಂತ ಫಸ್ಟಿಗೆ ನಾನು ಅಂದಾಜು ಪ್ರಕಾರ ನೀರನ್ನು ಅಳತೆ ಮಾಡಿ ನೋಡ್ತೇನೆ. ಸುಮಾರು ಐವತ್ತು ಅಡಿ ಉಂಟು, ನೂರು ಅಡಿ ಉಂಟು. ಯಾಕಂದರೆ ನೂರ ಐವತ್ತಕ್ಕಿಂತ ಜಾಸ್ತಿ ಅಡಿ ಇದ್ದರೆ ನಾನು ಹೋಗ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಆಕ್ಸಿಜನ್ ಸಿಲಿಂಡರ್ ಅದರಿಂದ ಜಾಸ್ತಿ ಹೋದರೆ ಬ್ಲಾಸ್ಟ್ ಆಗ್ತದೆ. ಅದು ನಾನು ನೂರು ಅಡಿಗಿಂತ ಮೇಲ್ಗಡೆ ಗಾಡಿಯಿಂದ ಹೋಗೋದಿಲ್ಲ. ಅದಕ್ಕೆ ನಾನು ಫಸ್ಟ್ ಹೋಗಿ ಆ ಜಾಗದಲ್ಲಿ ನೀರು ನೋಡ್ತೇನೆ. ನೀರು ನೋಡಿದಾಗ ಎಷ್ಟು ಆಳ ಇರ್ಬೋದು. ಆಮೇಲೆ ನೀರು ಮುಟ್ಟಿ ನೋಡ್ತೇನೆ, ನೀರು ಎಷ್ಟು ಕೋಲ್ಡ್ ಇದೆ, ಎಷ್ಟು ತಂಪಾಗಿದೆ. ಯಾಕೆಂದರೆ ಆ ತಂಪು ನೋಡಿದ್ರೆ ಒಂದು ದೇಹ ಬಿದ್ದು ಎಷ್ಟು ದಿವಸದಿಂದ ಮೇಲೆ ಬರ್ಬೋದು. ಅದಕ್ಕೋಸ್ಕರ ನೀರು ನೋಡಿದ್ರೆ ಗೊತ್ತಾಗ್ತದೆ ಒಂದು ನೀರು ಮುಟ್ಟಿದಾಗ. ಆಮೇಲೆ ನೀರಿನ ಪ್ರೆಷರ್, ಒಳಹರಿವು, ಕರೆಂಟ್ ಎಷ್ಟು ಅಂತ ನೋಡ್ತೇನೆ. ನೀರಿನ ಒಳಹರಿವು ಒಂದು ದೇಹ ಈಗ ಬಿದ್ದಿದೆ ಇಲ್ಲಿ ಈ ಜಾಗದಲ್ಲಿ, ಆ ಜಾಗದಿಂದ ಎಷ್ಟು ಗಂಟೆಗೆ ಎಷ್ಟು ದೂರ ಹೋಗಿರ್ಬೋದು, ಎಷ್ಟು ಮೀಟರ್ ಹೋಗಿರ್ಬೋದು ಅಂತ ಕ್ಯಾಲ್ಕುಲೇಷನ್ ಲೆಕ್ಕ ಹಾಕ್ತೇನೆ ನಾನು. ಆವಾಗ ನಾನು ಆ ಬಿದ್ದ ಜಾಗದಿಂದ ನಾನು ಆ ದೇಹ ಹೇಗೆ ಹೋಗ್ತದೆ ಅದೇ ರೀತಿಯಲ್ಲಿ ನಾನು ಹೋಗಿರ್ತೇನೆ. ಆವಾಗ ಹೋಗ್ತಾ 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 ಆ ದೇಹ ಎಲ್ಲಿ ಸುಳಿಯಲ್ಲಿ ಇದೆ ಆ ಸುಳಿಯಲ್ಲಿ ಸಿಗ್ತದೆ, ಇಲ್ಲಾಂದರೆ ಯಾವ ಕಲ್ಲಲ್ಲಿ ಸಿಕ್ಕಾಕೊಂಡ್ರೆ ನಾನು ನಾನು ಆ ಕಲ್ಲು ಆ ಕಲ್ಲು ಹತ್ರ ಹೋಗ್ತೇನೆ, ಆವಾಗ ನಂಗೆ ದೇಹ ಸಿಗ್ತದೆ. ಟೆಕ್ನಿಕ್ ನಾನು ಆ ಥರ ಯೂಸ್ ಮಾಡ್ತೇನೆ.
ಇಷ್ಟು ಮೆಥಡೆಲ್ಲ, ಇಷ್ಟು ಟೆಕ್ನಿಕೆಲ್ಲ ಯೂಸ್ ಮಾಡೋದ್ರಿಂದ ನಿಮಗೆ ಬೇಗ ಸಿಗಕ್ಕೆ ಸಾಧ್ಯ.
ಹಾಂ, ಬೇಗ ಸಿಗ್ತದೆ ನನಗೆ.
ನೀವು ಇಷ್ಟು ಒಟ್ಟಾರೆಯಾಗಿ ಇದುವರೆಗೂ ಕೂಡ ಎಷ್ಟು ಸತ್ತ ಹೆಣಗಳನ್ನ ಮೇಲೆ ಕೆತ್ತಿದ್ದೀರಾ?
ನಿಜವಾಗ್ಲೂ ಸುಮಾರು ಅಂದರೆ ಈಗ ಸಾವಿರಾರು ಹೆಣಗಳು ಆಗಿರ್ಬೋದು. ಯಾಕಂದರೆ ಲೆಕ್ಕ ಇಲ್ಲ. ತುಂಬ ಜನ ಕೇಳಿದ್ರೆ ನೀವು ಯಾಕೆ ಲೆಕ್ಕ ಇಡೋದಿಲ್ಲ, ನೀವು ಇಷ್ಟು ದೇಹಗಳನ್ನು ತೆಗಿತೀರಿ, ಎಷ್ಟು ಇದು ಮಾಡ್ತೀರಿ ಅಂತ. ಸಾವಿರಾರು ಹೆಣಗಳು ನನ್ನ ಅಂದಾಜು ಪ್ರಕಾರ ಆಗಿರ್ಬೋದು. ಬದುಕಿಸಿದವರು ಒಂದು ಎಪ್ಪತ್ತಕ್ಕಿಂತ ಜಾಸ್ತಿ ಜನ ಬದುಕಿಸಿದ್ದೀನಿ. ಅದು ಸಹ ಲೆಕ್ಕದ ಅಂದಾಜು ಪ್ರಕಾರ ಇದೆ. ಕೆಲವರು ಹೇಳ್ತಾರೆ ನೀವು ಲೆಕ್ಕ ಬರೆದಿಟ್ಕೊಳ್ಳಿ, ನಿಮಗೆ ಪ್ರಶಸ್ತಿ ಸಿಗ್ತದೆ, ರಾಷ್ಟ್ರ ಪ್ರಶಸ್ತಿ ಬರ್ತದೆ, ಅದು ಬರ್ತದೆ, ಯಾಕಂದ್ರೆ ನಿಮ್ಗೆ ಲೆಕ್ಕ ಬೇಕು ಅಂದರು ಕೇಳಲಿಕ್ಕೆ, ಯಾಕೆ ಸರ್ಕಾರಕ್ಕೆ ಬೇಕಂತ ಹೇಳಿದೆ. ಅದಕ್ಕೆ ನಾನು ಹೇಳಿದೆ, ನಾವು ಪ್ರಶಸ್ತಿಯಿಂದ ನಾವು ಹೋಗುದಿಲ್ಲ. ನನ್ನ ಮನೆಯಲ್ಲಿ ಸನ್ಮಾನ ಕಾರ್ಯಕ್ರಮ ಮಾಡಿದರೆ ರಾಶಿ ಉಂಟು, ಇನ್ನು ಅದರಿಂದ ನಾನು ಹೋಗುದಿಲ್ಲ. ಬೇಕಿದ್ರೆ ಅವ್ರು ಕೊಡಲಿ. ಯಾಕೆಂದರೆ ಈ ಲೆಕ್ಕಾಚಾರ ಇರೋದು ಮೇಲೊಬ್ಬ ಇದ್ದಾನೆ, ನಾವು ಏನು ಮಾಡ್ತೇವೆ ಏನು ಬಿಡ್ತೇವೆ ಮೇಲೊಬ್ಬ ಬರ್ಕೊಳ್ತಾನೆ. ನಮ್ಗೆ ಏನು ಪ್ರಶಸ್ತಿ ಬಂದರೂ ಸಹ ಜನಗಳು ಕೊಡೋದು.
ಜನಗಳ ಆಶೀರ್ವಾದದಿಂದ ಇಷ್ಟು ಕೆಲಸ ಆಗಿದೆ ನನಗೆ. ಪ್ರತಿಯೊಂದು ನಮ್ಮ ಅಭಿಮಾನಿ ದೇವರುಗಳ ಒಂದು ಆಶೀರ್ವಾದದಿಂದ ಪ್ರತಿಯೊಂದು ಜಾಗದಲ್ಲಿ ನನಗೆ ಕೆಲಸ ಆಗಿದೆ. ಇದು ಹೋದ ತಕ್ಷಣ ದೇವರದೊಂದು ಆಶೀರ್ವಾದ, ಜನಗಳೊಂದು ಆಶೀರ್ವಾದದಿಂದ ಹೋದ ದೇಹಗಳು ಸಿಗ್ತದೆ, ಕೆಲವು ನೀರು ಬಿದ್ದವರು ಸಿಗ್ತದೆ, ಕೆಲವು ವಸ್ತುಗಳು ವಸ್ತುಗಳ ರೂಪದಲ್ಲಿ, ಕೆಲವು ಚಿನ್ನಾಭರಣಗಳು ಚಿನ್ನಾಭರಣಗಳು ಕೆಲವರು ಹಾಕೊಂಡು ಈಜಲಿಕ್ಕೆ ಅಂತ ಹೋಗ್ತಾರೆ. ಎರಡು ದಿನ ಹುಡುಕಿ ಸಿಕ್ಕದಿದ್ದಾಗ ನನಗೆ ಸೊ ಹೋದಾಗ ಹತ್ತು ಹದಿನೈದು ನಿಮಿಷ ಸಿಕ್ಕಿದ್ದು ಚಿನ್ನ ಉಂಟು. ಕೇವಲ ಐದು ಲಕ್ಷ ಆಗಿರ್ಬೋದು, ಆರು ಲಕ್ಷ ಇರ್ಬೋದು, ಮೂರ್ತಿ ಆಗಿರ್ಬೋದು, ನಾಗನ ಕಲ್ಲಾಗಿರ್ಬೋದು, ಅಂಥದ್ದೆಲ್ಲ ತುಂಬ ಸಿಕ್ಕಿದೆ. ಯಾಕೆಂದರೆ ಮೊನ್ನೆ ಒಂದು ನಮ್ಮ ಇಲ್ಲಿ ಕೋಟ ಕೋಟದ ಪಡುಕರೆ ಹತ್ರ ಹನ್ನೊಂದು ವರ್ಷ ಆಯಿತು. ಹನ್ನೊಂದು ವರ್ಷವನ್ನು ಹನ್ನೊಂದು ನಾಗನ ಕಲ್ಲನ್ನು ನೀರಿಗೆ ಹಾಕಿಟ್ಟಿದ್ದಾರೆ.
ಓಕೆ.
ನೀರಿಗೆ ಹಾಕಿ ಅವರು ಮೇಲೆತ್ತಿದ್ದಾರೆ. ಮೇಲೆತ್ತಿ ನೋಡುವಾಗ ಆರೂಢ ಪ್ರಶ್ನೆಯಲ್ಲಿ ದೇವರಲ್ಲಿ ದರ್ಶನ ಮಾಡಿ ಕೇಳುವಾಗ ಒಂದು ಮೂರ್ತಿ ಇಲ್ಲ ಅಲ್ಲಿ, ಒಂದು ನಾಗನ ಕಲ್ಲೇ ಇಲ್ಲ. ನೀವು ನಾಗನ ಕಲ್ಲು ಹುಡುಕ್ಬೇಕಂತ ಹೇಳಿದ್ರು. ಆವಾಗ ಏನಾಯಿತು, ನಾಗನ ಕಲ್ಲು ಹುಡುಕ್ಲಿಕ್ಕೆ ಸಹ ಎಲ್ಲರೂ ಬಂದು ಹುಡುಕಿ ಸಿಕ್ಕಿಲ್ಲ. ಆವಾಗ ಕೊನೆಗೆ ನನ್ನ ನಾನು ಹೋದಾಗ ಅಲ್ಲಿ ಏನಾಯಿತು, ಆ ಇಳಿಯುವಾಗಲೇ ತುಂಬ ಹಳೆಯದು ಬಾವಿ. ಆ ಬಾವಿ ಒಳಗಡೆ ಕೆಸರೊಳಗಡೆ ಸುಮಾರು ಒಂದು ನಮ್ಮ ಸೊಂಟದಷ್ಟು ಅಡಿಯಲ್ಲಿ ಅದು ಮೂರ್ತಿ ಎಲ್ಲ ಉಂಟು ಅಂತ ಹೇಳಿದರು. ಆಗ ನಾನು ಕೈ ಹಾಕಿ ನೋಡುವಾಗ ಅದರಲ್ಲಿ ಗ್ಲಾಸ್ ಪೀಸು ಎಲ್ಲ ಉಂಟು. ನಾಗನ ಹೋಗ ನಾಗನ ಚೆರೆ ಅಲ್ಲೇ ಉಂಟು, ನಾಗರಾವದು ಅದರ ಚರ್ಮ ಎಲ್ಲ ಬಿಟ್ಟು ಹೋಗಿದೆ. ನೆನೆಸ್ಕೊಂಡೆ ನಾಗದೇವರು ಅದಕ್ಕೆ ರಕ್ಷಣೆಯಾಗಿ ಇದೆ ಅಂತೇಳಿ. ಆದರೆ ಸಹ ನಾನು ನಾಗದೇವರಿಗೆ ನಮಸ್ಕರಿಸಿ ನೀರಡಿಗೆ ಹೋಗ್ತೇನೆ. ನೀರಡಿಗೆ ಹುಡುಕುವಾಗ ಸುಮಾರು ಎರಡು ಫೀಟ್ ಅಡಿಯಲ್ಲಿ ಅದೇ ಜಾಗದಲ್ಲಿ ನಾಗರಕಲ್ಲು ಸಿಗ್ತದೆ. ಅದೇ ಏನಂದರೆ ನಾನು ಆವಾಗಲೇ ಅನಿಸ್ಕೊಂಡ್ರೆ ಈ ದೇವ ದೇವರ ಶಕ್ತಿ ಇದೆ. ಯಾಕೆಂದರೆ ದೇವರದೊಂದು ಆರೂಢ ಪ್ರಶ್ನೆಯಲ್ಲಿ ಒಂದು ಕಲ್ಲು ಸಿಕ್ಕಿಲ್ಲ ಅಂತ ಹೇಳಿದರೆ ನೀರು ಆಳದಲ್ಲಿ ಉಂಟಂತ ಹೇಗೆ ಗೊತ್ತಾಗ್ತದೆ?
ಹೌದು, ಕರೆಕ್ಟ್.
ಹನ್ನೊಂದು ವರ್ಷ ಹನ್ನೊಂದು ವರ್ಷ ಬಿಟ್ಟು ನಾನು ಭೂಮಿಗೆ ಹೋಗಿದ್ದು. ಹನ್ನೊಂದು ವರ್ಷ ತನಕ ಅವ್ರಿಗೆ ಗೊತ್ತಿಲ್ಲ. ಒಂದು ಒಂದಕ್ಕೆ ಒಂದು ಒಂದು ನಾಗರಕಲ್ಲಿಗೆ ಇನ್ನೂ ಸಹ ಒಂದು ಸದ್ಯ ಇದಾಗಿಲ್ಲ, ದೇವರದೊಂದು ಪ್ರತಿಷ್ಠಾಪನೆ ಮಾಡಲಿಕ್ಕೆ ಆಗಿಲ್ಲ ಅಂತೇಳಿ, ನೀರಲ್ಲಿ ಉಂಟಂತ ಹೇಳಿ.
ಓಕೆ ಓಕೆ ಇವಾಗೆಲ್ಲ ಈ ಥರ ಎಲ್ಲ ಮಾಡಬೇಕಾದ್ರೆ ನೀರು ಅಂದರೆ ಸಹಜವಾಗಿ ಹಾವುಗಳಿರುತ್ತೆ, ವಿಷಕಾರಿ ಹಾವುಗಳು. ಅದೇನಾದರೂ ನಿಮ್ಗೆ ಇದುವರೆಗೂ ಎಫೆಕ್ಟ್ ಆಯ್ತಾ ಹೇಗೇನು? ನಿಮ್ಮ ಮುಂದೆ ಹೋಗಿದ್ದು ಉಂಟಾ?
ಖಂಡಿತವಾಗಿ ತುಂಬ ಹೋಗಿದೆ. ಯಾಕೆಂದರೆ ನಿನ್ನೆ ಆ ಕೆಲಸ ಮಾಡುವಾಗ ಸಹ ಆ ನಾಗನ ಕೆಲಸ ಮಾಡುವ ಅಲ್ಲಿ ಸಹ ನಾಗ ನಾಗನ ಚೆರೆ ಇತ್ತು. ಅದರಲ್ಲಿ ನಾನು ಚಿಕ್ಕಮಗಳೂರು ಹೋದಾಗ ಒಂದು ಮಗುನು ಹುಡುಕುವಾಗ ಹೆಬ್ಬಾವು ಇತ್ತು. ನಾಗ ಕೆಲವು ಕೆಲವು ಪ್ರಾಣಿಗಳಿರ್ಬೋದು, ನಾಗನ ಚೆರೆ ಇರ್ಬೋದು. ಇಷ್ಟು ತನಕ ನನಗೆ ಯಾವುದೂ ಅಂತ ತೊಂದರೆ ಕೊಡಲಿಲ್ಲ, ತೊಂದರೆ ಕೊಡಲಿಲ್ಲ.
ತೊಂದರೆ ಯಾವ ತೊಂದರೆ ಆಗಿಲ್ಲ.
ಯಾಕೆಂದ್ರೆ ನಿಜವಾಗಿ ಹೇಳ್ತೇನೆ ಅಂದರೆ ನನಗೆ ಜಲಚರ ನಾಗ ಕಂಡ್ರೆ ನಿಜವಾಗ್ಲೂ ನನಗೆ ಹೆದರಿಕೆ. ಮತ್ತು ನನಗೆ ಭೂತ ಪ್ರೇತ ಮನುಷ್ಯದ ಯಾವುದೂ ಹೆದರಿಕೆ ಇಲ್ಲ. ಆದರೂ ಇಷ್ಟು ತನಕ ಯಾವುದೂ ತೊಂದರೆ ಕೊಡಲಿಲ್ಲ ನನಗೆ.
ಹಾವಂದ್ರೆ ಎಂಥವ್ರಿಗೆ ಹೆದರಿಕೆ, ಅದ್ರಲ್ಲಿ ನಿಮಗೂ ಸಹಜವಾಗಿ
ಹಾಂ, ಸಹಜವಾಗಿ ಹೆದರಿಕೆ ಇದೆ ನಾನು. ಯಾಕೆ ನಾನು ನಾಗನ ಯಾರು ಹೇಳ್ತಾರೆ ನನ್ನ ಹತ್ರ ಗರುಡ ರೇಖೆ, ಆದರೂ ಸಹ ಅದು ನೋಡುವಾಗ ಭಯ ಆಗ್ತದೆ.
ಗರುಡ ರೇಖೆ ಇದೆಯಾ?
ಏನೋ ಗೊತ್ತಿಲ್ಲ ಎಲ್ಲ ಹೇಳ್ತಾರೆ, ಆದರೂ ಸಹ ಅದು ನೋಡ್ಲಿಕ್ಕೆ ಹೋಗ್ಲಿಕ್ಕೆ ನಮಗೆ ಸ್ವಲ್ಪ ಭಯನೇ. ಯಾಕೆಂದರೆ ಬೇರೆ ನನಗೆ ಏನು ಭಯನಿಲ್ಲ. ಒಂದು ವೇಳೆ ಅದೇ ಜಾಗದಲ್ಲಿ ಒಂದು ನಾಗ ಇರಲಿ, ಒಂದು ಯಾರೋ ನೀರಿಗೆ ಬಿದ್ದಿರಲಿ, ಆವಾಗ ನನಗೆ ಯಾರೂ ಭಯ ಬರಲ್ಲ, ಹೋಗಿ ನಾನು ತೆಗೆದು ಬಿಡ್ತೇನೆ.
ಓಕೆ, ಫಸ್ಟು ಅದನ್ನು ತೆಗಿಬೇಕಷ್ಟೇ.
ಹ್ಞೂ, ಅಷ್ಟು ದೇಹಗಳನ್ನು ತೆಗಿಬೇಕು.
ನಿಮಗೆ ಇದುವರೆಗೂ ಏನಾದರೂ ನಿಮಗೂ ಪೆಟ್ಟು ಗಿಟ್ಟು ಏನಾರು ಆಗಿದೆಯಾ?
ಖಂಡಿತವಾಗಿ ತುಂಬ ಪೆಟ್ಟಾಗಿದೆ. ನಿಮ್ಗೆ ಗೊತ್ತಿದ್ದಾಗೆ ನಾನು ಮೊನ್ನೆ ಶಿರೂರು ಗುಡ್ಡ ಕುಸಿತಲ್ಲಾದ ಘಟನೆಯಲ್ಲೂ ಸಹ ನೀವು ಅಲ್ಲಿ ಹೋದಾಗ ನನಗೆ ಒಂದು ಹೇಳ್ ಹೇಳಬೇಕಂತ ಆಗ್ತದೆ. ಯಾಕೆಂದರೆ ನಾನು ಮಾಧ್ಯಮದಲ್ಲಿ ತುಂಬ ಹೇಳಿದ್ದೀನಿ. ಇವತ್ತು ನಾನು ಈ ಮಟ್ಟಕ್ಕೆ ಬರಬೇಕಾದ್ರೆ ದೇವದೇವರ ಆಶೀರ್ವಾದ, ಜನಗಳ ಆಶೀರ್ವಾದ, ಗುರುಗಳ ಹಿರಿಯರ ಆಶೀರ್ವಾದ ಅಂತ ಹೇಳ್ತೀನಿ. ಆ ಗುಂಡ ಕುಸಿತ ಕಾರಣದಲ್ಲಿ ನಮ್ಮ ಒಂದು ಕೇರಳದ ಟ್ರಕ್ ಡ್ರೈವರ್ ಅರ್ಜುನ್ ಆಗಿರ್ಬೋದು, ಅದಲ್ಲದೆ ನಮ್ಮ ಉಳುವರೆ ಗ್ರಾಮ, ನಮ್ಮ ಶಿರೂರು ಭಾಗದ ಉಳುವರೆ ಗ್ರಾಮದಲ್ಲಿ ಲೋಕೇಶ್ ಮತ್ತು ಜಗನ್ನಾಥ್ ಅವರ ದೇಹ ಸಿಕ್ಕಿಲ್ಲ, ಇನ್ನೂ ಸಹ ಸಿಕ್ಕಿಲ್ಲ, ಅವರು ಇನ್ನೂ ಸಹ ಸರ್ಟಿಫಿಕೇಟ್ ಸಿಕ್ಕಿಲ್ಲ. ಆವಾಗ ಮೂರು ಜನ ಸಿಕ್ಕಿಲ್ಲ ಅಂತ ಹೇಳಿದಾಗ ನಂಗೆ ಕಾಲ್ ಬರ್ತದೆ. ಅಲ್ಲಿನ ಎಸ್ ಪಿ ಅವರು, ಡಿ ಎಸ್ ಪಿ ಅವರು ಕರ್ ಕರೆಸ್ತಾರೆ. ಕರೆದಾಗ ನಾನು ಇಲ್ಲಿ ಕುಶಾಲನಗರದಲ್ಲಿ ಒಂದು ದೇಹ ತೆಗೆದಿದ್ದೆ. ಆ ತೆಗೆದು ಅಲ್ಲಿಂದ ನಮ್ಮ ತಂಡ ತಗೊಂಡೋಗಿ ಅಲ್ಲಿ ಹೋಗ್ತೇವೆ, ತಂಡದೊಟ್ಟಿಗೆ ಹನ್ನೊಂದು ಜನ ಒಟ್ಟಿಗೆ ಹೋಗ್ತೇವೆ. ಹೋದಾಗ ನನಗೆ ಮೊದಲೇ ಕೇಳ್ತಾರೆ, ನನಗೆ ಇನ್ಸೂರೆನ್ಸ್ ಉಂಟಾ ಕೇಳಿದರು. ನಾನು ಕೇಳಿದೆ ಇನ್ಸೂರೆನ್ಸ್ ಎಲ್ಲ ಮಾಡಿಲ್ಲ ಅಂದೆ. ಆವಾಗ ಅವರು ನೀರೇ ಇಡಲಿಕ್ಕೆ ಬಿಡಲಿಲ್ಲ ನನಗೆ ಜಿಲ್ಲಾಡಳಿತ.
ಹೌದು.
ಆವಾಗ ನಾನು ಹೇಳಿದ್ದೀನಿ, ಯಾಕೆ ಕೇಳಿದೆ ನೀವು, ನಿಮಗೆ ಏನು ಗ್ಯಾರಂಟಿ ಇಲ್ಲಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾನು ಹೇಳಿದ್ದೀನಿ, ನನ್ನ ಗ್ಯಾರಂಟಿ ನಾನೇ.
ಹ್ಮ್.
ಏನಂದರೆ ಲೆಟ್ರ್ ಬರೆದೆ, ನೀರಲ್ಲಿ ಏನಾದರೂ ತೊಂದರೆ ಆದರೆ, ನನಗೇನಾದರೂ ತೊಂದರೆ ಆದರೆ ನಾನೇ ಅದಕ್ಕೆ ಕಾರಣ ಅಂತೇಳಿ ಲೆಟ್ರ್ ಬರೆದು ನೀರಡಿಗೆ ಹೋಗಿದ್ದೀನಿ.
ಹ್ಮ್.
ಯಾಕೆಂದರೆ ಅಲ್ಲಿ ಹೋದಾಗ ಮೊದಲೇ ನೇವಿಯವರು ಇಳಿಲಿಲ್ಲ, ಎಸ್ ಡಿ ಆರ್ ಎಫ್ ಇಳಿಲಿಲ್ಲ, ಎನ್ ಡಿ ಆರ್ ಎಫ್ ಇಳಿಲಿಲ್ಲ, ಮತ್ತು ಫೈರ್ ಬ್ರಿಗೇಡ್ ಇಲ್ಲ. ಯಾಕೆಂದರೆ ನೀರಿನ ನೀರಿನ ಒಳ ಹರಿವು ಮಿನಿಮಮ್ ನೈನ್ ಪಾಯಿಂಟ್ ಸಿಕ್ಸ್ ಸ್ಪೀಡಲ್ಲಿತ್ತು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಅಷ್ಟು ಸ್ಪೀಡಲ್ಲಿತ್ತು. ಆ ಜಾಗದಲ್ಲಿ ಸಹ ನನಗೇನಾಯಿತು, ಆ ನೀರಿನ ಕರೆಂಟ್ ಭಯಂಕರ ಇತ್ತು, ಸ್ಪೀಡ್ ಜಾಸ್ತಿ ಇತ್ತು. ಒಂದು ಮಧ್ಯಭಾಗದಲ್ಲಿ ಕೆಲಸ ಮಾಡುವಾಗ ಆ ರೋಪ್ ಕಟ್ಟೆಯಾಗಿ ನೀರು ಆಳದಲ್ಲಿ ನಲವತ್ತು ಅಡಿಯಲ್ಲಿ ನಾನು ಕೊಚ್ಕೊಂಡು ಹೋಗ್ತಾ ಇದ್ದೀನಿ.
ಅಯ್ಯೋ! ಆಮೇಲೆ?
ಕೊಚ್ಕೊಂಡು ಹೋಗುವಾಗ ನನಗೆ ನನ್ನ ಕಣ್ಣು ಮುಂದೆ ಎಲ್ಲ ನನ್ನ ಪ್ರಪಂಚನೇ ಬಂತು, ಜನಗಳೆಲ್ಲರೂ ಬಂದರು. ಆಮೇಲೆ ನನ್ನ ಹೆಂಡತಿ ಮಕ್ಕಳು ಎಲ್ಲರೂ ಬಂದರು. ಹೀಗೆ ಬಂದಾಗ ನಾನು ನನಗೆ ದುಃಖ ಆಯಿತು. ನಾನು ನೀರಡಿಯಲ್ಲಿ ಕೊಚ್ಕೊಂಡು ಹೋಗುವಾಗ ಆ ನೀರು ಆಳದಲ್ಲಿ ಈ ಕಬ್ಬಿಣ ಮರ ಎಲ್ಲ ತಾಕ್ತಾ ಹೋಗ್ತಿತ್ತು. ಕೊನೆಗೆ ನನ್ನಲ್ಲಿರುವ ಒಂದು ಸೇಫ್ಟಿ ಒಂದು ಬಿ ಸಿ ಡಿ ಉಂಟು, ಅದಕ್ಕೆ ಗಾಳಿ ಹಾಕ್ಲಿಕ್ಕೆ ಉಂಟು, ಅದು ಒತ್ತಿದ್ದೆ. ವೆಯ್ಟನ್ನು ಕೆಲವು ರಿಲೀಫ್ಸ್ ಮಾಡಿದೆ. ಬಿಟ್ಟು ಬಿಟ್ಟಾಗ ನಾನು ಬಿದ್ದ ಜಾಗದಿಂದ ಇನ್ನೂರು ಮೀಟ್ರಿಂದ ಮೇಲೆ ಅಡಿಭಾಗದಿಂದ ಮೇಲೆ ಬಂದೆ, ಸಡನ್ನಾಗಿ ಬಂದೆ.
ಸಡನ್ ಆಗಿ. ಅಯ್ಯೋ!
ಅದೇ ಆವಾಗ ನೆನೆಸ್ಕೊಂಡೆ ದೇವದೇವರ ಆಶೀರ್ವಾದ, ಗುರುಗಳ ಆಶೀರ್ವಾದ, ಜನಗಳ ಒಂದು ಆಶೀರ್ವಾದ. ಯಾಕೆಂದರೆ ನಾನು ಆ ದೇಶ ಶಿರೂರಲ್ಲಿ ಕೆಲಸ ಮಾಡುವಾಗ ಕೇರಳದ ಒಂದು ಮೂರುವರೆ ಕೋಟಿ ಜನಗಳಾಗಿರ್ಬೋದು, ನಮ್ಮ ಕರ್ನಾಟಕದ ಎಂಟೂವರೆ ಕೋಟಿ ಜನಗಳಾಗಿರ್ಬೋದು, ಪ್ರತಿಯೊಬ್ಬರು ಸಹ ಬೆಳಿಗ್ಗೆ ಐದು ಗಂಟೆ ಎದ್ದು ಪ್ರಾರ್ಥನೆ ಮಾಡ್ತಿದ್ರು, Eshwar malpe ಅವರಿಗೆ ಏನೂ ಆಗಬಾರ್ದು, ಅವರ ದೇಹ ಸಿಗಲಿ, ಹುಡುಕ್ತಾ ಇದ್ದಾರೆ ಅವರು. ಆಮೇಲೆ ಪ್ರತಿಯೊಬ್ಬರು ಸಹ ಆ ಮಸೀದಿಯ ಯಾರು ಅಲ್ಲಿ ಹಿಂದೂ, ಕ್ರಿಶ್ಚಿಯನ್ ಮತ್ತು ಮುಸ್ಲಿಂ ಅಂತ ಯಾರು ಜಾತಿ ಮತ ಮಾಡಲಿಲ್ಲ, ಎಲ್ಲರೂ ಪ್ರತಿಯೊಬ್ಬರು ಸಹ ಪ್ರಾರ್ಥನೆ ಮಾಡಿದ್ದಾರೆ Eshwar malpe ಟೀಮ್ ಏನಾಗ. ಯಾಕಂದರೆ ಅಲ್ಲಿ ಇಳಿಲಿಕ್ಕೆ ಯಾರೂ ಕೇಳಿಲ್ಲ, ನಾವು ಇಳಿದದಲ್ಲಿ.
ಹ್ಮ್ ಹ್ಮ್ ಹ್ಮ್.
ಆದ್ದರಿಂದ ಪ್ರತಿಯೊಬ್ಬರ ಆಶೀರ್ವಾದದಿಂದ ಇವತ್ತು ತುಂಬ ರಿಸ್ಕ್ ಇತ್ತು.
ತುಂಬಾ ರಿಸ್ಕ್ ಇತ್ತು ಹಾಗಾದ್ರೆ ಆ ದಿನ. ಅಂದ್ರೆ ನಿಮ್ ಹಗ್ಗ ಕಟ್ಟಾಗಿದ್ದು ನಿಮ್ ಟೀಮ್ ಅವ್ರಿಗೆ ಗೊತ್ತಾಯ್ತು.
ಗೊತ್ತಾಯಿತು. ಗೊತ್ತಾದಾಗ ಅಲ್ಲಿನ ಎಸ್ ಪಿ ಅವರು ಮತ್ತು ಅವರು ಮೇಲ್ಗಡೆ ಇದ್ದವರೆಲ್ಲ ಬೋರ್ಡ್ ತಗೊಂಡು ಬಂದು ಮೇಲೆ ಕರ್ಕ ಮೇಲೆ ಬಂದರು ಅವರು.
ಓಕೆ. ಅಯ್ಯೋ!
ನಾನು ಮೇಲೆ ಬಂದಾಗ ತುಂಬ ರಿಸ್ಕ್ ಉಂಟು.
ತುಂಬಾ ರಿಸ್ಕ್ ತಗೋಬಿಟ್ರಿ.
ಒಂದು ಕೆಲಸ ನಾವು ಏನು ಕೆಲಸ ಮಾಡುವಾಗ do or die ಅಂತ ಹೇಳ್ತೀವಿ ಪ್ರತಿಯೊಂದು. ನಮೀಗ ನಾ ಯಾಕೆಂದರೆ ಒಂದು ನಾನೀಗ ಚಿಕ್ಕ ವಯಸ್ಸಲ್ಲಿ ನನಗೆ ಒಂದು ಮಿಲಿಟ್ರಿ ಹೋಗುವಂತ ಆಸೆ ಇತ್ತು, ಅದು ಆಗಿಲ್ಲ. ಯಾಕೆಂದರೆ ನಾನು ಎಂಟನೇ ಕ್ಲಾಸ್ ಫೈಲ್ ಆಗಿದೆ. ಆದ್ದರಿಂದ ಅಲ್ಲಿ ಆಗಲಿ ಅಂತೇಳಿ ನಾನು ಆ ಆ ದೇಶಕ್ಕೆ ಕಾಯೋ ಕೆಲಸ ಆಗದಿದ್ದರೂ ಸಹ ಜನಗಳ ಒಂದು ಸೇವೆ ಮಾಡುವಂತ ಆಸೆ. ಯಾಕೆಂದರೆ ನನಗೆ ಹುಟ್ಟಿದ ಮಕ್ಕಳು ಮೂರು ಜನ ವಿಶೇಷ ಚೇತನ ಮಕ್ಕಳು.
ಹ್ಮ್.
ಅದರಲ್ಲಿ ಹುಟ್ಟಿದ ಮಕ್ಕಳು ಈ ಥರ ಆಗಿದೆ, ಯಾ ದೇವದೇವರೊಂದು ಕೃಪೆನ ಅಲ್ಲ, ನಾನು ಮಾಡಿದ ಹಿರಿಯರು ಹೋದ ವರ್ಷ ಜನ್ಮನ ಹೋದ ಜನ್ಮದ ಒಂದು ಕರ್ಮ ಫಲ ಆಗಿರ್ಬೋದು, ಇದರಿಂದ ಈ ಮಕ್ಕಳು ಈ ಥರ ಹುಟ್ಟಿರ್ಬೋದು. ಆದರೆ ನನ್ನ ನನ್ನ ಡಾಕ್ಟ್ರ್ ಹತ್ರ ಕೇಳಿದಾಗ ಇದು ಜೆನೆಟಿಕ್ ಪ್ರಾಬ್ಲಮ್ ಅಂತ ಹೇಳಿದೆ. ಯಾಕೆಂದ್ರೆ ನನ್ನ ಅತ್ತೆ ಮಗಳನ್ನು ನಾನು ಮದುವೆ ಆಗಿದ್ದು, ಅದರಿಂದ ಈ ಥರ ಆಗಿದೆ ಅಂತ ಹೇಳಿದೆ.
ಹ್ಮ್ ಹ್ಮ್
ಅದು ಪರವಾಗಿಲ್ಲ, ಇನ್ನಷ್ಟು ಜನಗಳ ಒಂದು ಆಶೀರ್ವಾದದಿಂದ ನಾನು ಮಾಡುವ ಒಂದು ಸಹಾಯ ಗುಣದಿಂದ ಇನ್ನಷ್ಟು ಒಳ್ಳೆಯದಾಗಲಿ ಅಂತೇಳಿ ಈ ಕೆಲಸ ಮಾಡ್ತಾ ಮಾಡ್ತಾ ಶಿರೂರು ಕೆಲಸ ಮುಗಿಯುವಾಗ ಕೇರಳದ ಒಂದು ಪುಲಾಮಂದಲ ಅನ್ನೋ ಒಂದು ಆಸ್ಪತ್ರೆಯಲ್ಲಿ ನನ್ನ ಮಕ್ಕಳಿಗೆ ಟ್ರೀಟ್ಮೆಂಟ್ ಅಂತ ಕರೆದ್ರು.
ಹ್ಮ್ ಹ್ಮ್
ಆವಾಗ ಅಲ್ಲಿ ಕರೆದಾಗ ನನಗೆ ಫಸ್ಟ್ ಹೇಳಿದ್ದು, ನಿನಗೆ ಕೇರಳದಲ್ಲಿ ಜಾಗ ಕೊಡ್ತೀನಿ, ಮನೆ ಕಟ್ಟಿಕೊಡ್ತೀನಿ, ಮನೆ ಕೊಟ್ಟು ನಿನಗೆ ಕೆಲಸ ಕೊಡ್ತೇನೆ, ಇಲ್ಲೇ ಇರು ಅಂತ ಹೇಳಿದ್ರು. ಆವಾಗ ಅವರಿಗೆ ಒಂದೇ ಮಾತು ಹೇಳಿದ್ದು ನಾನು, ಕೇರಳ ಜನಗಳಿಗೆ, ಕೇರಳದ ತುಂಬ ಅಭಿಮಾನಿ ದೇವರುಗಳಿದ್ದಾರೆ, ಆದರೆ ಅವರಿಗೆ ಮಾತು ಹೇಳಿದ್ದು, ನಾನು ಹುಟ್ಟಿದ್ದು ಕರ್ನಾಟಕದಲ್ಲಿ, ಕನ್ನಡ ನಾಡಲ್ಲಿ ಹುಟ್ಟಿದ್ದೀನಿ, ಕನ್ನಡ ನಾಡಲ್ಲಿ ಮಣ್ಣಾಗಬೇಕು. ನೀವು ನನ್ನ ಮಗಳಿಗೆ ಒಂದು ಟ್ರೀಟ್ಮೆಂಟ್ ಕೊಡಿ, ನಿಮ್ಮಲ್ಲಿ ಏನು ಕೇಸ್ ಇದ್ರೆ ಸಹ ನಾನು ಖಂಡಿತವಾಗಿ ಬಂದು ಮಾಡ್ತೀನಿ. ಅದ್ರ ಮೇಲೆ ಮೂರು ಕೇಸ್ ನಾನು ಟ್ರೇಸ್ ಮಾಡಿದ್ದೀನಿ ಅಲ್ಲಿ ಹೋಗಿ, ನನ್ನ ಮಗಳು ಸರಿ ಮಾಡಿ ಅಂತ ಹೇಳಿದೆ. ಇವತ್ತು ನನ್ನ ಮಗಳು ಏಳು ವರ್ಷದ ಬ್ರಾಹ್ಮಿ, ನಡೆದಾಡಲಿಲ್ಲ, ಮನೆಯಲ್ಲಿ ಮಲ್ಕೊಂಡು ಮಲ್ಕೊಂಡಿದ್ದರು. ಇವತ್ತು ಕೇರಳದ ಒಂದು ಆಸ್ಪತ್ರೆಯಲ್ಲಿ ಎಲ್ಲ ಜನಗಳ ಆಶೀರ್ವಾದ, ನಮ್ಮ ಕರ್ನಾಟಕದ ಪ್ರತಿಯೊಬ್ಬ ಕನ್ನಡಿಗರ ಆಶೀರ್ವಾದದಿಂದ ಎಲ್ಲರೂ ಆಶೀರ್ವಾದ, ಇವತ್ತು ಏಳು ವರ್ಷ ಬಿಟ್ಟು ನನ್ನ ಮಗಳು ಈಗ ನಡೀತಾ ಇದ್ದಾಳೆ ಬಂಧುಗಳೇ.
ವಾವ್, ಎಂತ ಖುಷಿ ಅಲ್ಲ, ಎಂತ ಅದ್ಭುತ ಅಲ್ಲ.
ಅದೇ ಅದಕ್ಕಿಂತ ಪುಣ್ಯ ನನಗೆ.
ನಾನು ನೀವು ಹೇಳೋದು ನೋಡಿದ್ರೆ ತುಂಬಾ ಖುಷಿ ಆಗ್ತಾ ಇದೆ.
ಯಾಕೆಂದರೆ ಯಾಕೆಂದರೆ ನಾನು ಎನ್ಸ್ಕೊಂಡಿದ್ದೆ ಆ ಶಿರೂರು ಕೆಲಸ ಮಾಡುವಾಗ, ನಾನು ಎನ್ಸಿದ್ದೆ ದೇವರೇ ನಾನು ನಿಮಗೆ ಕಣ್ಣೇ ತೋರೋದಿಲ್ಲ, ಯಾಕೆಂದ್ರೆ ನಾನು ಇಷ್ಟು ಸಹಾಯ ಗುಣ ಮಾಡ್ತಿದ್ದೀನಿ, ಎಷ್ಟು ಸಹಾಯ ಮಾಡ್ತಿದ್ದೇನೆ, ನನ್ನ ಮಕ್ಕಳು ನಡೆದಾಡೋದಿಲ್ಲ, ಎಷ್ಟು ಮದ್ದು ಮಾಡ್ತಿದ್ದೇನೆ, ಎಷ್ಟು ಔಷಧಿ ಹಾಕ್ತಿದ್ದೀವಿ. ಯಾಕೆಂದರೆ ನನ್ನ ಹೆಂಡತಿ ಇಪ್ಪತ್ತೈದು ವರ್ಷದಿಂದ ಕಣ್ಣೀರು ಹಾಕ್ತಾಯಿದ್ಲು. ಏನಂದರೆ ನನ್ನ ಮಕ್ಕಳು ಶಾಲೆಗೆ ಹೋಗೋದಿಲ್ಲ, ನನ್ನ ಮಕ್ಕಳು ಮನೆಯಲ್ಲಿದ್ದಾರೆ, ನನ್ನ ಮಕ್ಕಳು ಮನೆಯಲ್ಲಿದ್ದಾರೆ ಅಂತ. ಆದರೆ ಇವತ್ತು ಅವಳ ಮುಖದ ಸ್ವಲ್ಪ ಆದರೂ ನಗು ಬರ್ತಾ ಉಂಟು, ಯಾಕೆಂದರೆ ನನ್ನ ಮಕ್ಕಳು ಸ್ವಲ್ಪ ಆದರೂ ನಡೆದಾಡ್ತಾ ಇರ್ತಾಳ ಅಂತ ಹೇಳಿ.
ನಿಮ್ಮ ಇಪ್ಪತ್ತು ವರ್ಷದ ಮಗ ಏನಾಗಿ ಸತ್ತೋಗಿದ್ದು ಏನು?
ನಾನು ಹೇಳಿದಲ್ಲ, ಮೂರು ಜನ ವಿಶೇಷ ಚೇತನ ಮಕ್ಕಳಂದರೆ ಪೋಲಿಯೋ ಅಟ್ಯಾಕ್ ಆಗಿದೆ ಅವರಿಗೆ.
ಯಾಕೆ ನೀವು ಓಕೆ ಗೊತ್ತಾಯ್ತು.
ಆದ್ದರಿಂದ ಅವರು ಮನೆಯಲ್ಲಿ ಮಲಗಿದ ಸ್ಥಿತಿಯಲ್ಲಿ ಇರ್ತಾರೆ, ಎಲ್ಲೂ ಹೋಗುದಿಲ್ಲ. ಅಪ್ಪ ಅಮ್ಮ ಅಂತ ಜಸ್ಟ್ ಗೊತ್ತಿರ್ತದೆ, ಮತ್ತೆ ಏನು ಗೊತ್ತಿಲ್ಲ. ಅವ್ರದ್ದು ಪ್ರತಿಯೊಂದು ಕೆಲಸನ ಮೂರು ಮಕ್ಕಳದು ನನ್ನ ಹೆಂಡತಿ ಮಾಡ್ತಿರ್ಬೇಕು, ಎ ಟು Z ಪ್ರತಿಯೊಂದು.
ಎ ಟು ಝೆಡ್ ಪ್ರತಿಯೊಂದು ಏನು ಗೊತ್ತಾಗಲ್ಲ.
ಏನು ಗೊತ್ತಾಗ, ಮೈ ಮೇಲೆ ಒಂದು ಹಾವು ಹರಿದಾಡಲು ಗೊತ್ತಾಗೋದಿಲ್ಲ.
ಹ್ಮ್ ಓಕೆ ಹಾಂ ಹಾಂ. ಅಂದರೆ ಇಪ್ಪತ್ನಾಲ್ಕನೇ ವರ್ಷಕ್ಕೆ
ಇಪ್ಪತ್ತ್ಮೂರು ಆ ಇಪ್ಪತ್ತ್ಮೂರು ವರ್ಷಕ್ಕೆ ನನ್ನ ದೊಡ್ಡ ಮಗ ನಿರಂಜನ್ ನಿರಂಜನ್ ಅವನು ಹಾಸಿಗೆಯಲ್ಲಿ ಮಲಗಿದ್ದ ಸ್ಥಿತಿಯಲ್ಲಿ ಬೆಳಿಗ್ಗೆದ್ದು ನೋಡುವಾಗ ಮೃತಪಟ್ಟಿರ್ತಾನೆ.
ನಿರಂಜನ್ ಹಾಂ ಹಾಂ.
ತುಂಬ ಬೇಜಾರಾಗುತ್ತೆ.
ನೀವು ಆ ದಿನ ಮನೇಲೇ ಇರ್ತೀರಾ?
ಮನೆಯಲ್ಲೇ ಇದ್ದೀನಿ, ಯಾಕೆಂದರೆ ನಮ್ಮ ಕೈಲಾದ ಖರ್ಚು ವೆಚ್ಚಗಳನ್ನು ಮಾಡಿ ಸರಿದೂಗಿಸ್ಲಿಕ್ಕೆ ಹೋದೆ, ಆದರೆ ಅಷ್ಟು ಆಗಿಲ್ಲ. ಆ ಮಗು ಎಂಡ್ರಸೊಲ್ಲ ಅಂತ ಹೇಳ್ತಾರೆ, ತುಂಬ ಎಂಡ್ರಸೊಲ್ಲ ಅಂತ ಒಂದು ಕಾಯಿಲೆ ಇತ್ತು. ಆ ಆ ವರ್ಷದಿಂದ ಬಂದಿದ್ದ ಮಗು ಹುಟ್ಟಿ ಆವಾಗ ಗರ್ಭಿಣಿಯಾಗಿದ್ದು, ಒಂದು ಇಪ್ಪತ್ತ ಆರು ವರ್ಷ ಆಯ್ತು ಅದು ಕಾ ಇದು ಮಾರಕ ರೋಗ ಬಂದು ಆವಾಗ ಹಾಗೆ ಆಗಿದ್ದು. ಅದರಿಂದ ಆಮೇಲೆ ಹುಟ್ಟಿದವಳಿಗೆ ಎಲ್ಲ ಮಕ್ಕಳು ಸಹ ವಿಶೇಷಚೇತನಾಗಿ ಮಕ್ಕಳಾಗಿ ಹುಟ್ಟಿದ್ದಾರೆ. ಒಂದು ವರ್ಷ ತನಕ ಕ್ಲಿಯರ್ ಆಗಿರ್ತಾರೆ, ಆಮೇಲೆ ಹುಟ್ಟಿದ ಮಗು ಫಿಟ್ಸ್ ಬರ್ತದೆ, ಫಿಟ್ಸ್ ಬಂದ ಮೇಲೆ ಈ ಥರ ಆಗಿರ್ತದೆ.
ಓ, ಅದಕ್ಕೆ ಟ್ರೀಟ್ಮೆಂಟೇ ಇಲ್ಲ.
ಟ್ರೀಟ್ಮೆಂಟ್ ಇತ್ತು, ನಮಗೆ ಕೊಡಿಸುವಷ್ಟು ಶಕ್ತಿ ನಮಗಿರಲಿಲ್ಲ. ಯಾಕಂದ್ರೆ ನಾವು ತುಂಬ ಕೆಲಸ ಇಲ್ಲ ಏನಿಲ್ಲ, ಆದಷ್ಟು ನಾವು ಮಣಿಪಾಲ್ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಕೊಟ್ಟಿದ್ದೇವೆ, ಆಗಿಲ್ಲ.
ಹ್ಮ್
ಆಮೇಲೆ ಈಗ ಎರಡು ಮಕ್ಕಳಿಗೆ ಸಹ ಈಗ ನಾವು ಕೇರಳದ ಒಂದು ಪುಲಮಂದನ ಆಯುರ್ವೇದ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಉಚಿತವಾಗಿ ಕೊಡ್ತಾ ಇದ್ದಾರೆ ನಮಗೆ.
ಹ್ಮ್ ಇವಾಗ ಎಷ್ಟು ವರ್ಷ ಎರಡು ಮಕ್ಕಳಿಗೂ ಒಬ್ಬರಿಗೆ.
ಎರಡು ಮಕ್ಕಳು. ಒಂದು ಮಗನಿಗೆ ಇಪ್ಪತ್ತ್ಮೂರು ವರ್ಷ ಆಗಿದೆ ಈಗ, ಎರಡನೇ ಮಗನಿಗೆ ಅವನು ಸಹ ಕೂತಲ್ಲಿ ಮಲಗಿದಲ್ಲಿ ಇರ್ತಾನೆ.
ಓಕೆ.
ಮತ್ತೊಂದು ಹುಡುಗಿ ನಂಗೆ ಬ್ರಾಹ್ಮಿ, ಅವಳಿಗೆ ಏಳು ವರ್ಷ, ಏಳು ಏಳುವರೆ ವರ್ಷ ಆಗ್ತಾ ಉಂಟು. ಈಗ ಸ್ವಲ್ಪ ಕೈ ಹಿಡಿದು ನಡ್ಕೊಂಡು ಹೋಗ್ತಾಳೆ ಈಗಳು.
ಅಲ್ಲ, ಮತ್ತೆ ಜೀವನಾಂಶಕ್ಕೆಲ್ಲ ಹೆಂಗ್ ಮಾಡ್ಕೊಂಡಿದ್ದೀರಾ, ಹೇಗೆ ಏನು?
ಜೀವನಾಂಶಕ್ಕೆ ನಾನು ನೀವು ಹೇಳ್ದಂಗೆ ನನ್ನ ಹತ್ರ
ನಿಮ್ಗೆ ಸರ್ಕಾರದಿಂದ ಏನಾದ್ರು ಇಂತಿಷ್ಟು ಅಮೌಂಟ್ ಕೊಡ್ತಾರಾ ರಕ್ಷಣೆ ಮಾಡಿದಾಗ?
ಖಂಡಿತವಾಗಿ ಇಲ್ಲ, ಇಲ್ಲ ಇಲ್ಲ ಇಲ್ಲ. ನಾನು ಇಷ್ಟು ಸರ್ಕಾರದಲ್ಲಿ ನೀವು ಹೇಳ್ದಂಗೆ ನಮ್ಮ ಶಿರೂರದ್ದು ಕೆಲಸ ಮಾಡಿದಲ್ಲಿ ನನ್ನ ಕೈಯಲ್ಲಿ ಒಂದು ಲಕ್ಷ ಮೇಲ್ಪಟ್ಟು ಖರ್ಚಾಗಿದೆ. ಆದರೆ ನಾನು ಶಿರೂರು ಕೈ ಕೆಲಸ ಮಾಡಿದಾಗ ಸರ್ಕಾರದವರು ಒಂದು ರೂಪಾಯಿ ಕೊಡಲಿಲ್ಲ ನನಗೆ. ಕಡ ಖಂಡಿತವಾಗಿ ಹೇಳ್ತೇನೆ, ಒಂದು ರೂಪಾಯಿ ಸರ್ಕಾರ ನಿನಗೆ ಇಷ್ಟು ಎಷ್ಟು ದಿವಸ ಕೆಲಸ ಮಾಡಿದೆ ಅಂತೇಳಿ ಒಂದು ರೂಪಾಯಿ ಮೊತ್ತವನ್ನು ನನಗೆ ಕೊಡಲಿಲ್ಲ. ಆದರೆ ನಾನು ಅವರ ಮೊತ್ತಕ್ಕೋಸ್ಕರ ಹೋಗಿಲ್ಲ. ನಾನು ಹೋಗಿದ್ದಲ್ಲಿ ಆ ಮೂರು ಜನ ಮನೆಯವರ ಕಣ್ಣೀರು ಒರೆಸಲಿಕ್ಕೋಸ್ಕರ ಹೋಗಿದ್ದೇನೆ. ಯಾಕೆಂದರೆ ಜಗನ್ನಾಥ್ ಅವರ ಮನೆಯು ಕಣ್ಣೀರು, ಎರಡು ಮಕ್ಕಳು ಅಳ್ತಾ ಇದ್ದಾರೆ, ಲೋಕೇಶ್ ಶರ್ಮನ ಅಜ್ಜಿ ತಾಯಿ ಬಂದು ಅಳ್ತಾ ಇದ್ದಾರೆ. ಈ ಅರ್ಜುನ ತನ್ನ ತಂದೆ ಆಗಲಿ, ತಾಯಿ ಆಗಲಿ, ತಂಗಿ ಆಗಲಿ, ತಮ್ಮಂದ್ರಾಗಲಿ ಎಲ್ಲರೂ ತಮ್ಮ ಮಗನ ಒಂದು ದೇಹ ಸಿಗಬೇಕಂತ ಅಳ್ತಾ ಇದ್ರು. ಅದಕ್ಕೋಸ್ಕರ ಅವರ ಮುಖ ನೋಡ್ಕೊಂಡು ನಾನು ನೀರಿಗೆ ಇಳಿದಿದ್ದು. ಆದರೆ ಸರ್ಕಾರದ ಮುಖ ನೋಡ್ಕೊಂಡು ನಾನು ನೀರಿಗೆ ಇಳಿದದಲ್ಲ. ಆದರೆ ಇವತ್ತು ಸರ್ಕಾರ ಕೊಡಲಿಲ್ಲ ಅಂತ ನನಗೆ ಬೇಜಾರಿಲ್ಲ. ಇವತ್ತು ಅದೇ ಸರ್ಕಾರ ನಮ್ಮ ಭಾರತ ಭಾರತೀಯ ಪ್ರತಿಯೊಬ್ಬರು ಅಭಿಮಾನಿ ದೇವರುಗಳ ಆಶೀರ್ವಾದದಿಂದ ನಾನು ಒಳ್ಳೇದಾಗಿದ್ದೀನಿ.
ಹೆಂಗೆ ಹೆಂಗೆ ಜೀವನ ಎಲ್ಲ ನಡೀತಾರೆ? ಈಗ ಮನೇಲಿ ಮೂರು ಮಕ್ಳಿದ್ದಾರೆ, ಅದರಲ್ಲೂ ಕೂಡ ವಿಶೇಷ ಚೇತನ ಮಕ್ಕಳು, ಅವರಿಗೆ ಮೆಡಿಸಿನ್ ಎಲ್ಲ ತರಬೇಕಾಗುತ್ತೆ, ಮನೆಗೆ ದಿನಸಿ ಅಂತೂ ತರಲೇಬೇಕಾಗುತ್ತೆ.
ಖಂಡಿತವಾಗಿಯೂ
ನೀವು ಹೋಗ್ಬೇಕಾದ್ರೆ ಆಂಬುಲೆನ್ಸ್ಗಿಂತೂ ಪೆಟ್ರೋಲ್ ಡೀಸೆಲ್ ಖಂಡಿತ ಬೇಕೇ ಬೇಕು, ಅದೆಲ್ಲ ಬೇಸಿಕ್ ನೀಡ್ಸ್. ಹೆಂಗೆ ನಡೀತಾ ಇದೆ, ಹೆಂಗೆ ಜೀವನಾಂಶಕ್ಕೆಲ್ಲ ಹೆಂಗೆ ಮಾಡ್ಕೊಂಡಿದ್ದೀರಾ ನೀವು ಇವಾಗ?
ನನ್ನ ಹತ್ರ ಈಗ ಒಂದು ಮಿನಿ ಅಂದರೆ ವಾಟರ್ ಸಪ್ಲೈ ಗಾಡಿ ಉಂಟು ಎರಡು. ಆ ಸಪ್ಲೈ ವಾಟರ್ ಸಪ್ಲೈ ಗಾಡಿಯಲ್ಲಿ ನನಗೆ ಈಗ ಸಾವಿರ ರೂಪಾಯಿ ಸಿಕ್ಕಿದ್ರು ಸಹ ಒಂದು ಇನ್ನೂರು ರೂಪಾಯಿ ನಾನು ಸಮಾಜ ಸೇವೆಗೆ ಎತ್ತಿಡ್ತೀನಿ, ಎಂಟುನೂರು ರೂಪಾಯಿ ನನ್ನ ಮನೆ ಕುಟುಂಬಕ್ಕೆ ಮಕ್ಕಳ ಖರ್ಚಿಗೆ ಅಂತ ತೆಗಿತೀನಿ. ಆದರೆ ಇವತ್ತು ಈ ನಮ್ಮ ಶಿರೂರು ಗುಡ್ಡ ಕುಸಿತ ಆದಮೇಲೆ ನನ್ನನ್ನು ಇಡೀ ದೇಶನೇ ನೋಡಿಬಿಟ್ಟಿದೆ, ರಾಜ್ಯನೇ ನೋಡಿಬಿಟ್ಟಿದೆ. ಅದರಿಂದ ನನಗೆ ಪ್ರತಿಯೊಂದು ನಮ್ಮ ಜಿಲ್ಲೆ ಆಗಲಿ, ನಮ್ಮ ಊರಾಗಲಿ, ಮಲ್ಪೆ ಆಗಲಿ, ಪ್ರತಿಯೊಂದು ಭಾಗದಲ್ಲೂ ಸಹ ನನ್ನ ಕರೆದು ಗೌರವ ಅಂದರೆ ಸನ್ಮಾನ ಕಾರ್ಯಕ್ರಮ ಮಾಡ್ತಾರೆ. ಆ ಸನ್ಮಾನ ಕಾರ್ಯ ಕಾರ್ಯಕ್ರಮ ಮಾಡಿದಾಗ ಖಾಲಿ ನನಗೆ ಸನ್ಮಾನ ಮಾಡದೆ ಗೌರವಧನ ಅಂತ ಕೊಡ್ತಾರೆ. ಇವತ್ತು ಏನು ಗೌರವಧನ ಕೊಡ್ತಾರೆ ಅಂತ ಹೇಳಿದ್ರೆ ಆ ಗೌರವಧನ ತಂದು ನಾನು ಮನೆಯಲ್ಲಿ ಖರ್ಚು ಮಾಡೋದಿಲ್ಲ. ಆ ಗೌರವಧನ ನಾನು ತಂದು ನನಗೆ ನಮ್ಮ ಶಿರೂರು, ನಮ್ಮ ಉಡುಪಿಯ ಪೇಜಾವರ ಶ್ರೀಗಳು ನನ್ನನ್ನು ಕರೆದು ನಮ್ಮ ಅಯೋಧ್ಯೆಯಲ್ಲಿ ನನಗೆ ಸನ್ಮಾನ ಕಾರ್ಯಕ್ರಮ ಮಾಡಿದರು. ಅಯೋಧ್ಯೆಯಲ್ಲಿ ಸನ್ಮಾನ ಕಾರ್ಯಕ್ರಮ ಮಾಡಿದಾಗ ಅಲ್ಲಿ ಪಲ್ಲಕ್ಕಿ ಸೇವೆ ಸಹ ನನಗೆ ಕೊಡಿಸಿದರು. ಆವಾಗ ನಾನೇನು ಮಾಡಿದೆ, ಅಲ್ಲಿ ಕೊಟ್ಟ ಒಂದು ಬೆಳ್ಳಿಯ ಕೊಡದಲ್ಲಿ ತಂದು ನಮಗೆ ಆ ದೇವರಿಗೆ ಅಭಿಷೇಕ ಆದ ತೀರ್ಥವನ್ನು ಜನಗಳಿಗೆ ಹಂಚಿ ಆ ಖಾಲಿಯಾದ ಒಂದು ಬೆಳ್ಳಿ ಕೊಡಕ್ಕೆ ನಾನು ತಂದ ಇವರು ಕೊಟ್ಟ ಹಣವನ್ನು ತಂದು ಅದಕ್ಕೆ ಹಾಕ್ತಿದ್ದೀನಿ. ಪ್ರತಿ ವರ್ಷ ಪ್ರತಿ ನಾನೇನು ಮಾಡ್ತೇನೆ, ಆ ಹಣವನ್ನು ಬಡ ಜನಗಳಿಗೆ ಅಂತ ಏನಾದರೂ ಸ್ವಾವಲಂಬಿ ಜೀವನ ಮಾಡುವವರಿಗೆ ಆಟೋ ರಿಕ್ಷಾ, ವಿದ್ಯಾರ್ಥಿ ವೇತನ ಮತ್ತು ಏನು ಕಷ್ಟದಿದ್ರೆ ಆ ಹಣವನ್ನು ಕೊಡ್ತಾ ಇದ್ದೀನಿ. ಎರಡನೇದಾಗಿ ಒಂದು ವರ್ಷ ನಾನು ಏನು ಮಾಡಿದೆ ಅಂದರೆ ಆ ಬಂದ ಹಣದಲ್ಲಿ ಒಂದು ಆಂಬುಲೆನ್ಸನ್ನು ಖರೀದಿ ಮಾಡಿದೆ ನಮ್ಮ ಮಗನ ಸವಿ ನೆನಪಿಗಾಗಿ. ಅದನ್ನು ಸಹ ಉಚಿತವಾಗಿ ಕೊಡ್ತಾ ಇದ್ದೀನಿ. ಈಗ ಎಷ್ಟು ಹಣ ಬರ್ತದೆ, ಯಾರು ಕೊಟ್ಟರ ಹಣವನ್ನು ಸಹ ನಾನು ಸ್ವಾವಲಂಬಿ ಜೀವನ ಮಾಡಲಿಕ್ಕೆಲ್ಲ ಜನಗಳಿಗೆ ಕೊಡಲಿಕ್ಕೋಸ್ಕರ ನಾನು ಅದನ್ನು ಹಾಕ್ತೇನೆ. ಯಾಕೆಂದರೆ ಅದು ಬಂದದ್ದು ಯಾರು? ಜನಗಳಿಂದ. ಜನಗಳಿಂದ ಬಂದದ್ದು ಜನಗಳಿಗೆ ಹೋಗಬೇಕು. ಯಾಕೆಂದರೆ ಮೊನ್ನೆ ನನಗೆ ಮನೆಗೆ ಬಂದರು ನಮ್ಮ ಇಲ್ಲಿನ ಒಂದು ಶಾಸಕರು ಒಂದು ಲಕ್ಷ ತಂದು ಕೊಟ್ಟರು. ಇಲ್ಲಿ ನಮ್ಮ ಇಲ್ಲಿ ಅವರು ಪುತಿಲ ಪರಿಹಾರ ಅಂತ ಅವರು ಒಂದು ಲಕ್ಷ ನಿನ್ನ ಮಗನ ಖರ್ಚಿಗೆ ಮಕ್ಕಳಿಗೆ ಅಂತ ಹೇಳಿ ನಾನು ಹೇಳಿದ್ದೀನಿ, ಇದನ್ನು ನಾನು ಸಮಾಜ ಸೇವೆಗೆ ಉಪಯೋಗ ಮಾಡ್ತೀನಿ, ನನಗೆ ಬೇಡ. ಅವರಿಲ್ಲ, ಇನ್ನು ಮಾತಾಡಲೇಬೇಡ, ನಿನ್ನ ಮಕ್ಕಳಿಗೋಸ್ಕರ ಇಟ್ಕೋ ಅಂತ ಹೇಳಿದ್ರು. ಆದರೆ ನಾನು ಹೇಳಿದರೆ ಅವರು ಒಂದು ದಿನದಲ್ಲಿ ಸ ಎಷ್ಟೋ ಜನ ಕಲೆಕ್ಟ್ ಮಾಡಿ ತಂದು ಕೊಟ್ಟಿದ್ದಾರೆ ನನಗೆ. ಒಂದು ದಿನದಲ್ಲಿ ಒಂದು ದಿನದ ಒಂದು ಲಕ್ಷ ಕಲೆಕ್ಟ್ ಮಾಡಿದ್ರೆ ನಾನು ಹೇಳಿದೆ ಅಷ್ಟು ಜನಕ್ಕೆ ಸಹ ಪುಣ್ಯ ಹೋಗಬೇಕಲ್ಲ ಕೊಟ್ಟದ್ದು. ಅದಕ್ಕೆ ನಾನೇನು ಮಾಡಿದ್ದೀನಿ, ಅದೇ ಹಣ ತಗೊಂಡು ಒಂದು ಆಂಬುಲೆನ್ಸ್ಗೆ ಹಾಕಿದರೆ ಆಂಬುಲೆನ್ಸ್ಗೆ ಹಾಕಿದರೆ ಎಷ್ಟೋ ಜೀವಗಳು ಉಳಿತದಲ್ಲ. ಆ ಜೀವಗಳು ಉಳಿದ ಮನೆಯವರು ಅವರಿಗೆ ಪ್ರಾರ್ಥನೆ ಮಾಡ್ತಾರಲ್ಲ, ಆ ಪ್ರಾರ್ಥನೆ ಅವರಿಗೆ ಸಲ್ಲಬೇಕು. ಅದಕ್ಕೋಸ್ಕರ ಹಣವನ್ನು ಆಂಬುಲೆನ್ಸ್ ಖರ್ಚಿಗೆ ಹಾಕ್ತಾ ಇದ್ದೇನೆ ನಾನು.
ಅಲ್ಲ, ನನಗೆ ಗೊತ್ತು, ನಿಮ್ಮನೆ ನೋಡಿದ್ದೀನಿ ನಾನು, ಏನು ಐಷಾರಾಮಿ ಜೀವನನೂ ಇಲ್ಲ, ಮತ್ತು ಕೂತ್ಕೊಳ್ಳೋದಕ್ಕೂ ಕೂಡ ಅಲ್ಲಿ ಎಷ್ಟು ಕಷ್ಟ ಇದೆ ಕಷ್ಟ ಇದೆ ಅಂತಲೂ ಗೊತ್ತು, ಮತ್ತು ಮೆಡಿಸಿನ್ ಎಲ್ಲ ಇದೆ. ಭವಿಷ್ಯದ ಬಗ್ಗೆ ಈಶ್ವರ್ ಮಲ್ಪೆಗೆ ಹಾಗಾದರೆ ಪ್ಲ್ಯಾನಿಂಗ್ಸೇ ಇಲ್ವಾ? ಮನೆ ಮಾಡಬೇಕು, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟಬೇಕು, ಒಂದು ಸೈಟನ್ನು ಕೊಂಡ್ಕೊಬೇಕು?
ಖಂಡಿತವಾಗಿಯೂ ನನಗೆ ಮಂಗಳೂರಿನ ಮೀನುಗಾರಿಕಾ ಅಭಿವೃದ್ಧಿಯವರು ಸಹ ಹೇಳಿದ್ದಾರೆ, ನಿಮಗೊಂದು ಮನೆ ಕಟ್ಟಲಿಕ್ಕೆ ವ್ಯವಸ್ಥೆ ಮಾಡ್ತೇನೆ ಅಂತೇಳಿ. ಆದರೆ ಸಹ ನಾನು ಆದರೂ ಸಹ ನಾನು ಹೇಳಿದೆ, ಮನೆ ಎಲ್ಲಾದರೂ ಸಹ ನಾನು ಶಾಶ್ವತ ಆಗಿರುವುದಿಲ್ಲ. ನನಗೆ ದುಡ್ದದ್ದು ಇವತ್ತಿದ್ದರೆ ನನ್ನ ಮನೆಗೆ ಬೇಕು. ನನಗೆ ಮನೆ ಕಟ್ಟಿ ದೊಡ್ಡ ಬಂಗ್ಲೆ ಮಾಡ್ಬೇಕಂತ ಆಸೆ ಇಲ್ಲ. ಇವತ್ತು ನಾನು ಏನು ಜನಗಳಿಗೆ ನನ್ನ ಕೈಯಲ್ಲಾದ ಒಂದು ಏನು ಒಂದು ಮಾಡ್ತೇನೆ ಅದು ಶಾಶ್ವತವಾಗಿರ್ತದೆ. ಇವತ್ತು ನಾವು ಏನಾದರೂ ಒಂದು ಒಬ್ಬರಿಗೆ ಉಪಕಾರ ಮಾಡಿದರೆ ಅವನು ಇರುವ ತನಕ ನಮ್ಮನ್ನು ಮರಿತಾ ನೆನೆ ನೆನೆಸ್ತಾ ಇರ್ತಾನೆ. ಯಾಕೆಂದರೆ ನಮ್ಮ ಕೈಯಲ್ಲಿ ಒಬ್ಬರಿಗೆ ಸಹಾಯ ಮಾಡಲಿಕ್ಕೆ ಆಗೋದಿಲ್ಲ. ಒಬ್ಬ ಯಾರಾದರೂ ತುಂಬ ಕಷ್ಟದಲ್ಲಿದ್ದ ಅವನು ಊಟಕ್ಕೆ ಸಿಗುವುದಿಲ್ಲ, ಅವನು ಬಂದು ನಮ್ಮ ಹತ್ರ ಊಟ ಕೇಳ್ತಾನೆ, ನಮ್ಮ ಹತ್ರ ಕೊಡಲಿಕ್ಕೆ ಹಣ ಇರುವುದಿಲ್ಲ. ಆವಾಗ ನಾನೇನು ನಾವೇನು ಮಾಡಬೇಕು, ಪಕ್ಕದಲ್ಲಿ ಯಾರಾದರೂ ಊಟ ಕೊಡುವವರಿದ್ದಾರೆ, ಊಟ ಕೊಡುವವ್ರ ಮನೆ ಇದೆಯಾ, ಅವ್ರ ಮನೆ ತೋರಿಸಿದ್ರೆ ಸಾಕು. ಆವಾಗ ಅವನಿಗೆ ಸಹ ಊಟ ಸಿಗ್ತದೆ, ನಮಗೆ ಸಹ ಒಂದು ಸಂತೃಪ್ತಿ ಆಗ್ತದೆ. ಯಾಕೆಂದರೆ ಅವನಿಗೊಂದು ಊಟ ಕೊಡಿಸಿದ್ರಲ್ಲ ಅಂತ ಒಂದು ಮನೋಭಾವ ಬೆಳೀತದೆ. ಅದರಿಂದ ಪ್ರತಿಯೊಬ್ಬರಿಗೂ ಸಹ ಹೇಳೋದಿಷ್ಟೇ, ನಮ್ಗೆ ಯಾರಿಗೆ ಒಂದು ಯಾರಿಗೂ ನಮಗೆ ಊಟ ಕೊಡಲಿಕ್ಕೆಲ್ಲ ಸಹಾಯ ಮಾಡಲಿಕ್ಕೆ ಆಗುವುದಿಲ್ಲ, ಸಹಾಯ ಮಾಡುವವರ ಮನೆಯವರನ್ನು ತೋರಿಸಿ ಖಂಡಿತವಾಗಿಯೂ ಅವನು ಸಹ ಒಳ್ಳೆಯದಾಗ್ತಾನೆ, ಅವ್ರ ಮನೆಯವರು ಸಹ ಒಳ್ಳೆಯದಾಗ್ತದೆ, ಅದರ ಆಶೀರ್ವಾದ ನಮಗೆ ಸಹ ಬರ್ತದೆ. ಅದಕ್ಕೆ ಹೇಳ್ತಿದ್ದೇನೆ, ನಾವು ದಾರಿಯಲ್ಲಿ ತುಂಬ ಯಾಕೆಂದರೆ ಈಗ ಒಂದು ಹೇಳಿದಾಗೆ ಮೊನ್ನೆ ಕುಣಿಗಲೊಂದು ವಿಚಾರ ಇಟ್ಕೊಳ್ಳುವ, ಕುಣಿಗಲಲ್ಲಿ ಒಂದು ಇಪ್ಪತ್ತ್ಮೂರು ವರ್ಷದ ಒಂದು ಹುಡುಗಿ ಆತ್ಮಹತ್ಯೆ ಮಾಡ್ಕೊಳ್ತಾಳೆ.